ಓಂ ಸ್ವಾಮಿ ಶರಣಮಯ್ಯಪ್ಪ. ayyappa, ನೀವು 650 ರೂಪಾಯಿ ಅಂಗಡಿಯಲ್ಲಿ ಕೊಟ್ರೆ ನಿಮಗೆ 9 ಐಟಮ್ಸ್ ಕೊಡ್ತಿದ್ದಾರೆ. ಆ 9 ಐಟಮ್ಸ್ ಏನೇನು ಅಂತ ಹೇಳ್ತೀನಿ ಬನ್ನಿ. 2 ಪಂಚೆ, 2 ಟವಲ್, 2 ಕಾಯಿ ಬ್ಯಾಗು, 1 ಇರುಮುಡಿ ಬ್ಯಾಗು, 1 ಸೈಡ್ ಬ್ಯಾಗು, 1 ಬೆಡ್ಶೀಟ್. ನೋಡಿದ್ರಲ್ಲ ayyappa, ಜಸ್ಟ್ 650ಕ್ಕೆ 9 ಐಟಮ್ಸ್ ಕೊಡ್ತಿದ್ದಾರೆ. ಜೊತೆಗೆ ಸ್ವಾಮಿಗಳಿಗೆ ಬೇಕಾಗಿರೋ ಎಲ್ಲಾ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಎಲ್ಲಿ ಅಂತ ಕೇಳ್ತಿದ್ದೀರಾ? ವಿಶಾಲ್ ಗ್ರಂಥಿಗೆ ಅಂಗಡಿ, Gangondanahalli Main Road, Mohan Electrical ಆಪೋಸಿಟೇ. ಗೊತ್ತಾಗ್ಲಿಲ್ಲ ಅಂತಂದ್ರೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. ಲೊಕೇಶನ್ ಕೂಡ ಕೊಡ್ತೀನಿ, ಬಂದು ಪರ್ಚೇಸ್ ಮಾಡ್ಕೊಂಡೋಗಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ರಾಜಾಧಿರಾಜನೇ ರಾಜಕುಮಾರನೇ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ayyappa, ನೀವು 650 ರೂಪಾಯಿ ಅಂಗಡಿಯಲ್ಲಿ ಕೊಟ್ರೆ ನಿಮಗೆ 9 ಐಟಮ್ಸ್ ಕೊಡ್ತಿದ್ದಾರೆ. ಆ 9 ಐಟಮ್ಸ್ ಏನೇನು ಅಂತ ಹೇಳ್ತೀನಿ ಬನ್ನಿ. 2 ಪಂಚೆ, 2 ಟವಲ್, 2 ಕಾಯಿ ಬ್ಯಾಗು, 1 ಇರುಮುಡಿ ಬ್ಯಾಗು, 1 ಸೈಡ್ ಬ್ಯಾಗು, 1 ಬೆಡ್ಶೀಟ್. ನೋಡಿದ್ರಲ್ಲ ayyappa, ಜಸ್ಟ್ 650ಕ್ಕೆ 9 ಐಟಮ್ಸ್ ಕೊಡ್ತಿದ್ದಾರೆ. ಜೊತೆಗೆ ಸ್ವಾಮಿಗಳಿಗೆ ಬೇಕಾಗಿರೋ ಎಲ್ಲಾ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಎಲ್ಲಿ ಅಂತ ಕೇಳ್ತಿದ್ದೀರಾ? ವಿಶಾಲ್ ಗ್ರಂಥಿಗೆ ಅಂಗಡಿ, Gangondanahalli Main Road, Mohan Electrical ಆಪೋಸಿಟೇ. ಗೊತ್ತಾಗ್ಲಿಲ್ಲ ಅಂತಂದ್ರೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. ಲೊಕೇಶನ್ ಕೂಡ ಕೊಡ್ತೀನಿ, ಬಂದು ಪರ್ಚೇಸ್ ಮಾಡ್ಕೊಂಡೋಗಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ರಾಜಾಧಿರಾಜನೇ ರಾಜಕುಮಾರನೇ.